ನಮಸ್ತೆ ವೀಕ್ಷಕರೇ, ನಿಮಗೆ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗ್ತಾ ಇದೆಯಾ? ರಾತ್ರಿ ನಿದ್ರೆ ಬರ್ತಾ ಇಲ್ವಾ? ಹಾಗಾದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಮನುಷ್ಯನಿಗೆ ನಿದ್ದೆ ಅನ್ನೋದು ತುಂಬ ಮುಖ್ಯವಾದ ಅಂಶವಾಗಿದೆ. ಏನಂದರೆ ನಾವು ನೂರು ವರ್ಷ ಬದುಕ್ತೀವಿ ಅಂದರೆ ಮೂವತ್ತು ವರ್ಷ ನಾವು ನಿದ್ದೆನೇ ಮಾಡ್ತಾ ಇರ್ತೀವಿ. ಹಾಗಾದರೆ ಎಷ್ಟೋ ಸಾರಿ ನಮಗೇನಾಗ್ತಾ ಇದೆ ಅಂತ ಹೇಳಿದರೆ, ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗೋದು ಮತ್ತು ನಿದ್ದೆ ಬರದೇ ಇರೋದು. ಆಗ ನಾವೇನು ಮಾಡ್ತೀವಿ ಅಂದರೆ, ನಿದ್ದೆ ಬರೋ ತನಕ ಮೊಬೈಲ್ ನೋಡ್ತಾ ಇರ್ತೀವಿ ಮತ್ತು ಟಿ ವಿ ನೋಡ್ತಾ ಇರ್ತೀವಿ, ಏನೋ ಒಂದು ಯೋಚನೆ ಮಾಡಿಕೊಂಡು ಕುಳಿತುಕೊಳ್ತೀವಿ. ಹೀಗೆಲ್ಲ ಮಾಡಿ ನಮ್ಮ ನಿದ್ದೆಯನ್ನು ನಾವೇ ಹಾಳು ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಸೂಕ್ತ ಮನಸ್ಸು ಯಾವಾಗ ಎಚ್ಚರವಾಗಿರುತ್ತದೆ ಅಂತ ಹೇಳಿದ್ರೆ, ನಾವು ಯಾವಾಗ ಒಳ್ಳೆ ನಿದ್ದೆ ಮಾಡ್ತೀವಿ ಆವಾಗ. ನೋಡಿ, ನಿದ್ದೆ ಅನ್ನೋದು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ನಾವು ಏನು ಯೋಚನೆ ಮಾಡ್ತೀವೋ ಅದು ನಾವು ಆಗ್ತೀವಿ. ಹಾಗಾಗಿ ನಿದ್ದೆ ಅನ್ನೋದು ಮನುಷ್ಯನಿಗೆ ತುಂಬ ಅವಶ್ಯಕವಾಗಿದೆ. ಆದರೆ ಒಳ್ಳೆಯ ನಿದ್ದೆ ಹೇಗೆ ಮಾಡೋದು? ಬರೀ ನಾವು ಕೆಲವು ಸಮಯ ಮಾತ್ರ ನಿದ್ರೆ ಮಾಡ್ತಾ ಇರ್ತೀವಿ, ಮತ್ತೆ ಎದ್ದೇಳಬೇಕು ಅಂತ ಅಲಾರಂ ಇಟ್ಕೊಳ್ತೇವೆ. ಹೀಗೆ ಸರಿಯಾಗಿ ನಿದ್ದೆ ಮಾಡೋದಿಲ್ಲ. ಹೀಗೆ ಮಾಡೋದರಿಂದ ಏನಾಗುತ್ತೆ ಅಂದರೆ ನಮ್ಮ ಆರೋಗ್ಯ ಕೆಡುತ್ತೆ, ಮನುಷ್ಯನ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಹಾಗಾಗಿ ಏನು ಮಾಡೋದು, ಹೇಗೆ ನಮ್ಮ ಹೆಲ್ತನ್ನು ಕಾಪಾಡಿಕೊಳ್ಳಬೇಕು ಮತ್ತು ನಮ್ಮ ಹೆಲ್ತನ್ನು ಹೇಗೆ ಇಂಪ್ರೂವ್ ಮಾಡಿಕೊಳ್ಳಬೇಕು ಮತ್ತು ನಾವು ನಿದ್ದೆಯನ್ನು ಸರಿಯಾಗಿ ಹೇಗೆ ಮಾಡೋದು ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮ್ಮ ಸೂಕ್ತ ಮನಸ್ಸಿನಿಂದ ಹೇಗೆ ಒಳ್ಳೆ ನಿದ್ದೆ ಮಾಡೋದು ಮತ್ತು ಸೂಕ್ತ ಮನಸ್ಸನ್ನು ಹೇಗೆ ಅಲರ್ಟಾಗಿ ಇಟ್ಟುಕೊಳ್ಳೋದು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಏನಂದರೆ, ಕೆಲವರಿಗೆ ಬೆಳಗ್ಗೆ ಎದ್ದ ತಕ್ಷಣ ಇರಿಟೇಷನ್ ಆಗೋದು ಯಾಕಾಗತ್ತೆ ಅಂದರೆ, ನಾವು ಮಲಗುವಾಗ ಏನಾದರೂ ಒಂದು ಕೆಟ್ಟ ಯೋಚನೆ ಮಾಡಿಕೊಂಡು ಮಲಗ್ತೀವಿ, ಅದಕ್ಕೆ ನಮಗೆ ಬೆಳಗ್ಗೆ ಇರಿಟೇಷನ್ ಅನ್ನಿಸ್ಬಿಡುತ್ತೆ. ನೋಡಿ, ಮಲಗೋದಕ್ಕಿಂತ ಮುಂಚೆ ಒಂದು ಗಂಟೆ, ಬೆಳಗ್ಗೆ ಏಳೋದಕ್ಕಿಂತ ಮೊದಲು ಒಂದು ಗಂಟೆ ತುಂಬಾ ಇಂಪಾರ್ಟೆಂಟು. ಯಾಕೆಂದರೆ ಆಗ ನಿಮ್ಮ ಸೂಕ್ತ ಮನಸ್ಸು ತುಂಬಾ ಅಲರ್ಟ್ ಆಗಿರುತ್ತೆ. ನೀವು ಏನನ್ನ ಯೋಚನೆ ಮಾಡ್ತೀರೋ ನಿಮ್ಮ ರಿಯಾಲಿಟಿಗೆ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಹೇಗೆ ನಕಾರಾತ್ಮಕ ಯೋಚನೆಗಳನ್ನು ದೂರ ಇಡುವುದು ಅಂದರೆ, ಮೊದಲನೇದಾಗಿ ನಿಮ್ಮ ಮೈಂಡಲ್ಲಿ ಪಾಸಿಟಿವನ್ನು ತರಬೇಕು.
ನೀವು ನಿಮ್ಮ ಲೈಫ್ನಲ್ಲಿ ಒಂದು ಸುಂದರವಾದ ಹೂ ನೋಡೋದಾಗಿರಲಿ, ಇಲ್ಲ ಅಂದರೆ ವಾಕಿಂಗ್ ಹೋಗುವಾಗ ಒಳ್ಳೆಯ ಸ್ನೇಹಿತ ಸಿಕ್ಕಿರೋದಾಗಲಿ, ಇಲ್ಲ ಒಳ್ಳೆ ಆಹಾರ ತಿನ್ನೋದಾಗಿರಲಿ, ಇಲ್ಲ ಅಂದರೆ ಯಾವುದ್ಯಾವುದೋ ಒಂದು ಇಡೀ ದಿನ ಯಾವಾಗ ನಿಮಗೆ ಒಳ್ಳೆಯದಾಗಿದೆ ಅಂತ ಅನಿಸುತ್ತೋ ಅದನ್ನು ನೀವು ನೀಟಾಗಿ ಬರಿತಾ ಹೋಗಿ ನೋಡಿ. ಯಾವಾಗ ನಾವು ಒಳ್ಳೆಯದರ ಬಗ್ಗೆ ಫೋಕಸ್ ಮಾಡ್ತಾ ಹೋಗ್ತೀವೋ ಆಗ ಕೆಟ್ಟದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಆಗ ನಮ್ಮ ಮನಸ್ಸು ನೆಗೆಟಿವ್ ಕಡೆ ಹೋಗೋದನ್ನು ನಿಲ್ಲಿಸುತ್ತದೆ. ನಾವು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವೋ, ನಮ್ಮ ಜೀವನದಲ್ಲಿ ಯಾವಾಗ ಒಳ್ಳೆಯದಾಗಿದೆ ಅಂತ ಮತ್ತು ನಾವು ಯಾವುದನ್ನು ಯೋಚನೆ ಮಾಡ್ತೀವೋ ಅದು ಹೆಚ್ಚಾಗಿ ನಡೀತಾ ಹೋಗುತ್ತೆ. ಮತ್ತು ಇನ್ನೊಂದು ಏನಂದರೆ ನೋಡಿ, ಒಂದೊಂದು ಸಾರಿ ನಾವು ಇಡೀ ದಿನ ಏನು ಮಾಡ್ತೀವಿ ಅಂದರೆ ಯಾವುದೋ ಒಂದು ಕೆಲಸ ಇರಲ್ಲ, ಮತ್ತು ಕೆಲಸ ಇದ್ದರೂ ನೀವು ಎಷ್ಟೇ ನಿಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದರೂ ಕೂಡ ವರ್ಕೌಟ್ ಮಾಡೋದನ್ನು ಯಾವತ್ತೂ ನಿಲ್ಲಿಸಬೇಡಿ. ಅಟ್ಲೀಸ್ಟ್ ನೀವು ಒಂದು ಗಂಟೆಯಾದರೂ ವರ್ಕೌಟ್ನ ಮಾಡಿ ನೋಡಿ. ಯಾವಾಗ ನೀವು ವರ್ಕೌಟ್ ಮಾಡ್ತೀರಾ, ನಿಮ್ಮ ಬಾಡಿನಲ್ಲಿ ಯಾವುದೇ ಒಂದು ತೊಂದರೆ ಇದ್ದರೂ ಕೂಡ ಅದು ಅದಕ್ಕೆ ಪರಿಹಾರ ಸಿಗುತ್ತೆ. ಮತ್ತು ನಿಮ್ಮ ಶರೀರದಿಂದ ಬೇವರು ಸುರಿಯುತ್ತೆ. ಬೇವರು ಹೋಗೋದರಿಂದ ಬಾಡಿ ತುಂಬಾ ಹೆಲ್ದಿಯಾಗಿರುತ್ತೆ. ನೋಡಿ, ವರ್ಕೌಟಿಂದ ತುಂಬಾ ಲಾಭಗಳಿವೆ. ಯಾವಾಗ ತುಂಬ ಡಿಪ್ರೆಷನ್ ಹೋಗ್ತೀರೋ, ಇಲ್ಲ ಮನಸ್ಸಿನಲ್ಲಿ ಯಾಕೆ ಹಿಂಗಾಯಿತು ಅಂತ ಯೋಚನೆ ಮಾಡುತ್ತಿರ್ತೀರೋ, ಮನಸ್ಸಿನಲ್ಲಿ ನೆಮ್ಮದಿ ಇರಲ್ವೋ, ಆವಾಗ ನೀವು ವರ್ಕೌಟ್ ಮಾಡಿ, ಇಲ್ಲ ಆಚೆ ಹೋಗಿ ಒಂದು ಸ್ವಲ್ಪ ದೂರ ರನ್ನಿಂಗ್ ಮಾಡಿ. ಆವಾಗ ನಿಮ್ಮ ಮನಸ್ಸು ನೋಡಿ ಹೇಗೆ ಹಗುರವಾಗುತ್ತೆ ಅಂತ. ಮತ್ತು ಆದಷ್ಟು ಹೆಚ್ಚು ನೀವು ಬೆಳಗ್ಗೆ ಟೈಮಲ್ಲಿ ಸೂರ್ಯನ ಬಿಸಿಲನ್ನು ತಗೊಳ್ಳೋ ಪ್ರಯತ್ನ ಮಾಡಿ. ಮತ್ತು ಇನ್ನೊಂದೇನೆಂದರೆ, ಮಲಗುವುದಕ್ಕಿಂತ ಮುಂಚೆ ಮೊಬೈಲ್ ಆಗಿರಬಹುದು, ಇಲ್ಲ ಯಾವುದೋ ಒಂದು ಡಿಸ್ಟರ್ಬಿಂಗ್ ಸೀನ್ ನೋಡೋದಾಗಿರಲಿ, ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಒಂದು ಗಂಟೆವರೆಗೂ ಯಾವುದೇ ಕಾರಣಕ್ಕೂ ಮೊಬೈಲನ್ನು ಮುಟ್ಟಬೇಡಿ. ಯಾಕೆಂದರೆ ನಾವು ಎಷ್ಟು ಅಡಿಕ್ಟ್ ಆಗಿಬಿಟ್ಟಿರುತ್ತೇವೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡೋಕ್ಕೆ ಯೂಸ್ ಮಾಡ್ತೀವಿ. ಆದರೆ ಮಲಗೋದಕ್ಕಿಂತ ಮುಂಚೆ ಮೊಬೈಲ್ನ ದೂರ ಇಟ್ಟು ಬಿಡಬೇಕು. ನೀವು ಮಲಗುವಾಗಲೂ ಅಷ್ಟೇ.
ನೋಡಿ, ಮೊದಲು ನಮ್ಮನ್ನು ಇಷ್ಟಪಡುವವರಿಗೆ ಇಲ್ಲ ನಾವು ಇಷ್ಟಪಡುವವರಿಗೆ ನಾವು ಅವರ ಜೊತೆ ಕುಳಿತು ಮಾತಾಡ್ತಾ ಇದ್ವಿ, ಚಿಕ್ಕ ವಿಷಯಗಳನ್ನು ಕೇಳ್ತಾ ಇದ್ವಿ, ಅವರ ಚಿಕ್ಕ ಚಿಕ್ಕ ಇಷ್ಟಗಳನ್ನು ಪೂರೈಸ್ತಾ ಇದ್ವಿ. ಆದರೆ ಈವಾಗ ನೋಡಿ ಸ್ನೇಹಿತರೆ, ಮೊಬೈಲ್ ಬಂದಿರುವ ಕಾರಣಕ್ಕಾಗಿ ಮೊಬೈಲನ್ನು ಬಿಟ್ಟು ಇರೋಕೆ ಆಗ್ತಾ ಇಲ್ಲ. ಇಷ್ಟರ ಮಟ್ಟಿಗೆ ಯಾವತ್ತೂ ಆಗಕ್ಕೆ ಹೋಗಬೇಡಿ. ಇನ್ನೊಂದೇನೆಂದರೆ, ಮಲಗೋದಕ್ಕಿಂತ ಮುಂಚೆ ಸ್ವಲ್ಪ ಡಿಮ್ ಆಗಿರೋ ಲೈಟನ್ನು ಇಟ್ಕೊಳ್ಳಿ. ಯಾಕೆಂದರೆ ಮೊಬೈಲ್ ನೋಡೋದರಿಂದ ನಮ್ಮ ಮೈಂಡ್ ಬೇರೆ ಕಡೆನೇ ಹೋಗಿರುತ್ತೆ, ಸರಿಯಾಗಿ ನಿದ್ದೆ ಕೂಡ ಮಾಡೋದಿಲ್ಲ. ಮತ್ತು ರಾತ್ರಿ ಟೈಮ್ನಲ್ಲಿ ಮೊಬೈಲ್ ಲೈಟನ್ನು ಕೂಡ ಸ್ವಲ್ಪ ಡಿಮ್ ಮಾಡಿ ಇಟ್ಕೊಳ್ಳಿ. ಮತ್ತು ನಿಮ್ಮ ಬ್ರೈನ್ಗೆ ನೀವು ಹೇಳ್ತಾ ಹೋಗಿ, ನಾನು ಹತ್ತು ಗಂಟೆಗೆ ಮಲಗಬೇಕು, ನಾನು ಮಲಗಬೇಕು ಎಂದು. ಇವಾಗ ಒಂಬತ್ತು ಗಂಟೆಗೆ ಮಲಗಬೇಕು, ಹನ್ನೊಂದು ಗಂಟೆಗೆ ಮಲಗಬೇಕು. ಈ ಥರ ನೀವು ಈ ಯಾವ ಥರ ಮೈಂಡ್ಗೆ ಹೇಳ್ತಾ ಹೋಗ್ತಿರೋ ಆ ಮೈಂಡು ಹಾಗೆ ಮಾಡುತ್ತದೆ. ಈಗ ನಾನು ಹತ್ತು ಗಂಟೆಗೆ ಮಲ್ಕೊಳ್ತೀನಿ ಅಂದರೆ ಆವಾಗ ಹತ್ತು ಗಂಟೆ ಆದಮೇಲೆ ನಾನು ಮಲಗಬೇಕು ಅಂತ ಮಲ್ಕೊಂಡ್ಬಿಡ್ತೀವಿ. ಅದೇ ನೀವು ನಿಮ್ಮ ಮನಸ್ಸಿಗೆ ಏನು ಹೇಳದೇ ಇದ್ದರೆ ಅದು ನಿಮ್ಮ ಮಾತು ಕೇಳೋದಿಲ್ಲ. ಮತ್ತು ನೀವು ಆದಷ್ಟು ಹೆಚ್ಚಾಗಿ ಯೋಗವನ್ನು ಪ್ರಾಕ್ಟೀಸ್ ಮಾಡಿ. ಯೋಗ ಮಾಡೋದರಿಂದ ಕೂಡ ಮನಸ್ಸು ಶಾಂತಿಯಿಂದ ಇರುತ್ತೆ ಮತ್ತು ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ ಆತ್ಮೀಯರೇ. ಮತ್ತು ನಮ್ಮ ಮನಸ್ಸು ಹೇಗೆ ಆಲೋಚನೆ ಮಾಡಬೇಕು ಅನ್ನೋದನ್ನು ನಾವು ಕಲಿಸುತ್ತಾ ಹೋಗುತ್ತೇವೆ. ನಮ್ಮ ಮನಸ್ಸಿಗೆ ನಾವು ಪಾಸಿಟಿವ್ ಆಗಿ ಕೇ ಹೇಳ್ತಾ ಹೋದರೆ ಮನಸ್ಸು ಕೂಡ ಪಾಸಿಟಿವ್ ಆಗೇ ಇರುತ್ತೆ. ನೋಡಿ, ಎಷ್ಟೋ ಜನ ಹೇಳ್ತಾರೆ, ನಾನು ಮೆಡಿಟೇಷನ್ಗೆ ಕುಳಿತಾಗ ನನಗೆ ಬೇರೆ ಬೇರೆ ಏನೇನೋ ವಿಚಾರಗಳು ಬರುತ್ತೆ ಅಂತ ಹೇಳ್ತಾರೆ. ನೋಡಿ, ನಾನೀಗ ಮೆಡಿಟೇಷನ್ಗೆ ಕುಳಿತಿದ್ದೀನಿ ಅಂತ ತಿಳ್ಕೊಳ್ಳೋಣ. ಮೆಡಿಟೇಷನ್ಗೆ ಕುಳಿತಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ತಲೆಯಲ್ಲಿ ಎಷ್ಟೊಂದು ಆಲೋಚನೆಗಳು ಬರ್ತಾ ಇರುತ್ತೆ ಮತ್ತು ಎಷ್ಟೋ ಥಾಟ್ಸ್ಗಳು ಬರ್ತಾ ಇರುತ್ತೆ. ಆದ್ದರಿಂದ ನಾವು ಹೊರಗೆ ಬರೋಕ್ಕೆ ಈ ಮೆಡಿಟೇಷನ್ ಅನ್ನೋದು ನಮಗೆ ಸಹಾಯ ಮಾಡುತ್ತೆ. ಮೆಡಿಟೇಷನ್ ನೀವು ದಿನ ಮಾಡ್ತಾ ಹೋಗಿ. ಮತ್ತು ಇನ್ನೊಂದು ಏನಂದರೆ, ನಿಮಗೆ ಯಾವಾಗಲಾದರೂ ಮಧ್ಯರಾತ್ರಿಯಲ್ಲಿ ಚಳಿ ಅನಿಸೋದಾಗಿರಲಿ ಮತ್ತು ಮಲಗ್ತಾ ಏನಾಗುತ್ತೆ ಅಂದರೆ ನಮ್ಮ ಬಾಡಿ ಟೆಂಪರೇಚರ್ ಜಾಸ್ತಿ ಆಗುತ್ತೆ. ಮತ್ತು ಅದಕ್ಕೋಸ್ಕರ ಆದಷ್ಟು ನಿಮ್ಮ ರೂಮನ್ನು ಕೂಲಾಗಿ ಇಟ್ಕೊಳ್ಬೇಕು.
ನೋಡಿ, ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ಎಷ್ಟು ಸಾರಿ ನಾವು ಅಂದುಕೊಳ್ತೇವೆ, ಹನ್ನೊಂದು ಗಂಟೆ ಅಂದ್ಕೊಳ್ತೇವೆ, ಬಟ್ ಆದರೂ ಕೂಡ ನಮಗೆ ನಿದ್ದೆನೇ ಬರ್ತಾ ಇಲ್ಲ. ಹೀಗೆ ಏನಾದರೂ ಆಗ್ತಾ ಇದ್ದರೆ ನೀವು ಶಾಂತಿಯಿಂದ ಸುಮ್ಮನೆ ಕುಳಿತು ಧ್ಯಾನ ಮಾಡಿದರೆ ಖಂಡಿತವಾಗಿಯೂ ನಿದ್ದೆ ಬಂದೇ ಬರುತ್ತೆ. ಮತ್ತು ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನು ಕಲಿಯಿರಿ. ಎಷ್ಟು ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರೋ ಅಷ್ಟು ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಮನಸ್ಸು ಶಾಂತಿ ಇದ್ದರೆ ಆಟೋಮೆಟಿಕ್ಕಾಗಿ ನಿದ್ದೆ ಬರುತ್ತೆ. ಮತ್ತು ನಿದ್ದೆ ಮಾಡೋದರಿಂದ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ.
ನೋಡಿದ್ರಲ್ವಾ ಸ್ನೇಹಿತರೆ, ಎಷ್ಟು ಜನಕ್ಕೆ ನಿದ್ದೆ ಬರಲ್ಲ ಅನ್ನುವಂಥ ಸಮಸ್ಯೆ ಇರುತ್ತೆ. ಈ ವಿಧಾನವನ್ನು ನಾವು ಪಾಲಿಸಿದ್ದೀವಿ ಅನ್ನೋದೇ ಆದರೆ ನಮ್ಮ ಸಮಸ್ಯೆ ದೂರ ಆಗುತ್ತೆ. ನಿಮ್ಮ ಅಭಿಪ್ರಾಯವನ್ನು, ಅನಿಸಿಕೆಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಮಸ್ತೆ.